ಆನೆ ಏನವ?
ಅದು ಆನೆ ಏನವ ದೊಡ್ಡ ಹೊಂಡದಲ್ಲಿ ಬಿದ್ದಿತ್ತಂತೆ.
ಹಾಂ. ಹಾಂ.
ಎರ್ಗೋಳೆಲ್ಲ ನೋಡ್ತಂತೆ.
ಹ್ಞೂ.
ಎರ್ಗೋಳು ನೋಡ್.
ನೋಡಿ, ನಮ್ಮ ಮನೆಯ ಬೆಕ್ಕುಗಳು ಎಲ್ಲಿದ್ದಾವೆ ಗೊತ್ತಾ?
Hi all beautiful viewers, welcome to Honnavar lifestyle YouTube channel. So friends, ಇವತ್ತೊಂದು ಹೊಸ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಇಂದನೇ ವೀಳ್ಯದೆಲೆ ಕೊಯ್ಲು ಶುರುವಾಗಿದೆ. ಹಾಗಾಗಿ ಇವತ್ತಿನ ದಿನ ಬೆಳಿಗ್ಗೆ ಅಣ್ಣ ಮತ್ತು ದಾದಿ ಇಬ್ಬರು ಕೂಡ ವೀಳ್ಯದೆಲೆ ಕೊಯ್ಲನ್ನು ಶುರು ಮಾಡಿದ್ದಾರೆ, ತಿಂಡಿ ಎಲ್ಲ ಮುಗಿಸ್ಕೊಂಡು. ಸೊ ಇನ್ನು ಇವತ್ತಿನ ದಿನ ಕೂಡ ನನಗೆ ವೀಳ್ಯದೆಲೆ ಸಾರಿಗೆ ಮಾಡೋದು ಇದ್ದೇ ಇರುತ್ತದೆ. ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ಇದೊಂದು ದೊಡ್ಡ ವೀಳ್ಯದೆಲೆ ಬಳ್ಳಿ ನಮ್ಮದು ಇದ್ದದ್ರ ನಮ್ಮ ತೋಟದಲ್ಲಿ ಇರುವಂಥ ಎಲ್ಲ ಬಳ್ಳಿಯಲ್ಲೂ ಕೂಡ ಈ ಇವಾಗ ಕೊಯ್ತಾ ಇರುವಂಥ ಮರದ ತುಂಬ ದೊಡ್ಡ ಬಳ್ಳಿ, ಅದರಲ್ಲೇ ಜಾಸ್ತಿ ಎಲೆ ಸಿಗ್ತದೆ ನಮಗೆ. ನಮ್ಮಲ್ಲಿ ಇರುವಂಥ ಎಲ್ಲ ವೀಳ್ಯದೆಲೆ ಬಳ್ಳಿಗಿಂತನೂ ಅದರಲ್ಲೇ ಸಿಗುವಂಥ ಎಲೆ ಜಾಸ್ತಿ ಸಿಗ್ತದೆ. ಸೊ ನೋಡಿ, ಇಲ್ಲೆಲ್ಲ ಉಂಟು ಇನ್ನು ವೀಳ್ಯದೆಲೆ ಕೊಯ್ಲೆಲ್ಲ ಮಾಡಲಿಕ್ಕೆ. ಇನ್ನು ಮನೆ ಹತ್ರನೇ ಕೊಯ್ಲು ಮಾಡ್ತಾ ಇದ್ದಾರೆ, ಇನ್ನು ತೋಟದಲ್ಲಿ ಒಂದು ಸ್ವಲ್ಪ ಉಂಟು. ಹಾಗೆ ಈ ಬಸಳೆ ಚಪ್ರದ್ದು ಪೂರ್ತಿ ಬಸಳೆನೆಲ್ಲ ಕಟ್ ಮಾಡಿ ಎಲ್ಲರ ಮನೆಗೂ ಎಲ್ಲ ಕೊಟ್ಟಾಗಿತ್ತು. ಮತ್ತೆ ಪುನಃ ಅದೇ ರೀತಿ ನೋಡಿ ಎಳೆ ಎಳೆ ಚಿಗುರು ಬಂದಿದೆ. ಇನ್ನು ಅದರ ಪಕ್ಕನೇ ಟೊಮೆಟೊ ಗಿಡ ಎಲ್ಲ ನೆಟ್ಟಿದೆ ನೋಡಿ. ಕೆಲವೊಂದು ಹಣ್ಣಾಗ್ತಾ ಉಂಟು, ಇನ್ನು ಕೆಲವೊಂದು ಬರ್ತಾ ಇದೆ. ಹಾಗೆಯೇ ಸಣ್ಣ ಸಣ್ಣಗೆ ಕಾಯಿ ಬರ್ತಾ ಇದೆ. ಇನ್ನು ಕೆಲವೊಂದು ಕಾಯಿಗಳೆಲ್ಲ ನೋಡಿ ಈ ಥರ ಬೆಳೆದಿದೆ. ಸೊ ಎಲ್ಲ ಚೆನ್ನಾಗಾಗಿದೆ. ನಿನ್ನೆ ಥರನೇ ಇವತ್ತು ಕೂಡ ಎಲ್ಲ ಸ್ವಲ್ಪ ಮಟ್ಟಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ವೀಳ್ಯದೆಲೆ ಸಾರಿಕೆಯನ್ನು ಮಾಡಲಿಕ್ಕೆ ಬಂದೆ ನೋಡಿ. ಇನ್ನು ಅಮ್ಮ ಯಾಕೆ ವೀಳ್ಯದೆಲೆ ಸಾರಿಕೆ ಮಾಡೋದಿಲ್ಲ ಅಂತಂದರೆ, ಅಮ್ಮನಿಗೂ ಕೂಡ ಅಡುಗೆ ಮಾಡೋದಾಗಿರ್ಬೋದು, ಮತ್ತು ಬೇರೆ ಕೆಲಸ ಇರ್ತದೆ. ಹಾಗಾಗಿ ವೀಳ್ಯದೆಲೆ ಸಾರಿಕೆ ಮಾಡೋದು ನಾನೇ. ಸ್ವಲ್ಪ ನಾನು ಫಾಸ್ಟ್ ಸಾರಿಕೆ ಮಾಡೋದ್ರಿಂದ ನಾನೇ ಕುಳ್ತೀನಿ ಕೆಲಸಕ್ಕೆ. ಹಾಗಾಗಿ ಮತ್ತು ನನಗೆ ಇಷ್ಟ ಕೂಡ ಹೌದು ವೀಳ್ಯದೆಲೆ ಸಾರಿಕೆ ಮಾಡೋದು. ಮತ್ತು ಈ ಟೈಮಲ್ಲೆಲ್ಲ ವೀಳ್ಯದೆಲೆಗಳು ಚೆನ್ನಾಗಿ ಬರ್ತವೆ. ಅಂದರೆ ಈಗ ಬೇಸಿಗೆಯಲ್ಲಿ, ಮಳೆಗಾಲದಲ್ಲಾದರೆ ವೇಸ್ಟೇಜ್ ಎಲೆಗಳೇ ಜಾಸ್ತಿ ಇರ್ತವೆ, ಅಂದರೆ ಡ್ಯಾಮೇಜ್ ಎಲೆಗಳಿರ್ಬೋದು. ಮತ್ತು ಮಳೆ ನೀರಿಗೆಲ್ಲ ಕೆಲವೊಂದು ಎಲೆಗಳೆಲ್ಲ ಹಾಳಾಗಿಬಿಡ್ತದೆ. ಈ ಟೈಮಲ್ಲಾದರೆ ಚೆನ್ನಾಗಿ ಎಲೆ ಇರ್ತದೆ, ಮತ್ತು ವೇಸ್ಟೇಜ್ ಎಲೆಗಳೆಲ್ಲ ತುಂಬ ಕಡಿಮೆ ಈ ಟೈಮಲ್ಲಿ. ಹಾಗಾಗಿ ಕೊಯ್ದಿರುವಂಥ ಎಲ್ಲ ಎಲೆಗಳು ಕೂಡ ಒಳ್ಳೆಯದಾಗಿ ಸಿಗ್ತದೆ. ಹಾಗಿದ್ರೆ ಮಾತ್ರ ರೈತರಿಗೆಲ್ಲ ಲಾಭ ಆಗೋದು. ಅಂದರೆ ಯಾರು ವ್ಯಾಪಾರಕ್ಕೋಸ್ಕರ ಎಲ್ಲ ಮಾಡ್ತಾರೆ ನೋಡಿ, ಅವರಿಗಾಗಿ ಹೇಳೋದು.
ವೀಳ್ಯದೆಲೆ ಬಗ್ಗೆ ನಂದೊಂದು ಡ್ರೀಮ್ ಉಂಟು ಫ್ರೆಂಡ್ಸ್. ಏನು ಅಂತ ಕೇಳೋ ಹಾಗಿದ್ದರೆ, ಒಂದು ಮರಕ್ಕೆ ನಾವು ಬಳ್ಳಿಯನ್ನು ನೆಡ್ತೀವಲ್ಲ, ಈಗ ನಮ್ಮನೆ ಒಂದೊಂದು ಅಡಿಕೆ ಮರಕ್ಕೆ ಹೇಗೆ ವೀಳ್ಯದೆಲೆ ಎಲ್ಲ ಆಗಿದೆ ಅನ್ನೋದನ್ನು ನೀವೆಲ್ಲ ನೋಡಿರ್ತೀರಿ ನೋಡಿ. ಆ ಥರ ಈಗ ನಮಗೆ ಒಂದು ಮರದಲ್ಲಿ ಒಂದು ಬಳ್ಳಿಯಿಂದ ಎಲೆಗಳನ್ನೆಲ್ಲ ಕೊಯ್ದರೆ ಮಿನಿಮಮ್ ಒಂದು ನಲ್ವತ್ತು ಕಟ್ಟಾದ್ರೂ ಸಿಗ್ತದೆ. ಅಂತಂದರೆ ಒಂದು ಕಟ್ಟು ಅಂತಂದರೆ ನೂರು ಎಲೆ ನೋಡಿ, ಹಾಗೆ ಒಂದು ನಲ್ವತ್ತು ಕಟ್ಟಾದ್ರೂ ಸಿಗ್ತದೆ. ಸೊ ನನ್ನ ಡ್ರೀಮ್ ಏನಂತಂದರೆ ಒಂದು ಮರಕ್ಕೆ ನೂರು ಕಟ್ಟಾಗುವಷ್ಟು ಎಲೆಗಳನ್ನ ಬೆಳಿಬೇಕು ಅನ್ನೋದು ನನ್ನ ಡ್ರೀಮ್. ಅದು ಸಾಧ್ಯ ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತಾನೆ ಇದ್ದೀನಿ. ಮತ್ತು ಅದಕ್ಕೋಸ್ಕರ ಬೇರೆ ಬೇರೆ ಗೊಬ್ಬರವನ್ನೆಲ್ಲ ತಯಾರು ಮಾಡ್ತಾ ಇದ್ದೀನಿ, ನೋಡಬೇಕು ಆ ಡ್ರೀಮ್ ನಂದು ಕಂಪ್ಲೀಟ್ ಆಗ್ತದೆ ಇಲ್ವಾ ಅಂತ ನೋಡೋಣ. ಎಷ್ಟೋ ಮನೆಯಲ್ಲಿ ಆಗಿದ್ದು ಕೂಡ ಉಂಟು. ಹಾಗೆಯೇ ನಾನು ನಮ್ಮ ಮನೇಲಿ ಇದೊಂದು ನಾನು ಏನು ಹೇಳಿ ತುಂಬ ಕಷ್ಟಪಟ್ಟು ಮತ್ತು ತುಂಬ ಆಸೆ ಇಟ್ಕೊಂಡು ಈ ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟಿದ್ದೀನಿ. ನೋಡಬೇಕಿದು ಆಗ್ತದೆ ಇಲ್ವಾ ಅಂತ. ಹಾಗೇನಾದ್ರು ಇದ್ದರೆ ನಾನು ನಿಮಗೆ ತಿಳಿಸ್ತೀನಿ ಸಕ್ಸಸ್ ಆಗಿದ್ದರೆ. ಸೊ ಇನ್ನು ಅದಕ್ಕೆ ನಿಮ್ಮಲ್ಲಿ ಏನಾದರೂ ವೀಳ್ಯದೆಲೆ ಬೆಳೆಯೋದಿದ್ದರೆ ಮತ್ತು ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಟಿಪ್ಸ್ ಕೂಡ ಹೇಳಲಿಕ್ಕಾಗ್ತದೆ ನೋಡಿ. ಹಾಗಾಗಿ ಅಮ್ಮ ಒಂದು ಕತೆ ಹೇಳ್ತಿದ್ದಾರೆ, ಹೇಳಮ್ಮ.
ಪುಟ್ಟಿ ಎಲ್ಲ ಹಾಕಿದೆ ಅದನ್ನು ಚಳಿ ಮತ್ತೆ ಐಸ್ ಪ್ಯಾಕೆಟ್
ಪ್ಯಾಕೆಟ್ ಹಾಂ ಅದ್ರ ಒಳಗೆ ಅದರೊಳಗೆ ಇತ್ತಪ್ಪ ನಂಗೆ.
ಇದ್ರೊಳಗೆ ಇದ್ರೊಳಗೆ ಇದ್ರ ಅದ್ರೊಳಗಿಲ್ಲ ಇದ್ರೊಳಗೆ ಅದ್ರೊಳಗಿಲ್ಲ
ಹಾಂ ಬಾಟ್ಲಿ ಅಲ್ಲ, ನಾ ಪ್ಯಾಕೆಟು ತಕೊಂಡಂದು.
ಬಾಟ್ಲಿ.
ಪ್ಯಾಕೆಟ್ ಕಿ ಬದಿ ಮನಾಗ
ಹಾಂ ಕತೆ ಬರಲಿ ಅಮ್ಮ,
ಕಣೆ.
ಹೇಳ ಅಮ್ಮ, ಹಂಗೆ ಮಾಡೋಕ್ಕಿಲ್ಲ. ಹ್ಞೂ ಹಾಂ
ಎರುಗಳು ಆನೆಯನ್ನ ದೊಡ್ಡ ಹೊಂಡದಲ್ಲಿ ಬಿದ್ದೀತಂತೆ.
ಅಲ್ಲಿ ಕೇಳೋದಿಲ್ಲ, ಎಲ್ಲಿ ನೋಡ್ಕೊಂಡು ಹೇಳಬೇಕು. ಹಾಂ ಆನೇನೋ ಬರಲಿ ಅಮ್ಮ. ಹ್ಞೂ ಒಂದು ಇರುವೆಯ ಕತೆ ಅಮ್ಮ, ಹೇಳ ಅಮ್ಮ, ಹೇಳೆ ಬೇಗ, ನಂಗೆ ಎಲ್ಲಿ ಸಕ್ಕುತ್ತದೆ. ಹಾಂ ಒಂದು ಇರುವೆ ಅಂದ ಒಂದು ಆನೆ ಏನೋವ.
ಆನೆಯನ್ನವ ದೊಡ್ಡ ಹೊಂಡದಲ್ಲಿ ಬಿದ್ದಿತ್ತಂತೆ.
ಹಾಂ ಹಾಂ
ಎರುಗಳೆಲ್ಲ ನೋಡ್ತಂತೆ.
ಹ್ಞೂ
ಎರುಗಳು ನೋಡ್ಕೊಂಡು ಈ ಆನೆಯನ್ನು ಸುದ್ ಹೆಂಗೆ ಹೇಳಿ ಎಲ್ಲವ
ಹ್ಞೂ ಹ್ಞೂ ಯೋಚನೆ ಮಾಡ್ತಂತ.
ಯೋಚನೆ ಮಾಡ್ತಂತೆ.
ಹಾಂ
ಅದೇಗೆ ರಾಸಿ ಆನೆ ಎರುಗಳು ಬಂದು ಎರುಗಳು ಬಂದು ಆಮೇಲೆ ಎಲ್ಲ ಮಣ್ಣು ದೂಡ್ತಂತೆ.
ಹಾಂ ಇರುವೆಗಳು ಬಂದು. ಹಾಂ ಹಾಂ
ಮಣ್ಣು ದೂಡ್ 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 ದೂಡಿ ಹೊಂಡಕ್ಕೆ ಸ್ವಲ್ಪ
ಹಾಂ ಹ್ಞೂ ಹೊಂಡ ತುಂಬಿಸ್ತಂತ.
ತುಂಬಿಸ್ತಂತೆ ಒಂದು ಸೈಡ್.
ಹ್ಞೂ ಹ್ಞೂ
ಆಗ ಆನೆ ಮ್ಯಾಲೆ ಹೊತ್ತು ಬಂತಂತೆ.
ಹ್ಞೂ
ಆನೆ ಆ ಮ್ಯಾಲೆ ಹೊತ್ತು ಬಂದ್ಕೊಂಡು thanks ಅಂತಂತೆ.
ಅಂತ ಹೇಳ್ತಂತ.
ಹಾಂ,
ಇದು ಯಾವ ಕಾಲದ ಕತೆ?
ಅದೇ ಯಾವಾಗಲೂ ಇದ್ದ ಕತಿನೇ ಅದು.
ಹ್ಞೂ ಆಗ ಇಂಗ್ಲೀಷೆಲ್ಲ ಇತ್ತ.
ಹ್ಞೂ, ಆಯ್ತು,
ಇದು ಅಪ್ಪ ಅಪ್ಪ ಕತೆ ಹೇಳ್ದಂಗೆ ಇತ್ತು.
ಅದೇ.
ಈ ಕತೆ ಎಂತಕ್ಕೆ ಬಂತು ಹೇಳ ಗೊತ್ತದೆಯಾ ಫ್ರೆಂಡ್ಸ್? ಬನ್ನಿ ನೋಡುವ ಈಗ.
ಅಲ್ಲ, ಆ ಎರುಗಳು ತೋರಿಸು.
ಹಾಂ,
ಆ ಎರುಗಳು ನೋಡಿದ್ರೆ ಗೊತ್ತಾಯ್ತದ, ಹೌದು ಹೇಳು, ನಿಜವ ಹೌದು ಹೇಳು ಗೊತ್ತಾಯ್ತದ.
ಅದು ಮ್ಯಾಲ ಹತ್ತೋಯ್ತು ಈಗ ಅದು.
ಹ್ಞೂ ಈ ಕತೆ ಎಂತಕ್ಕೆ ಬಂತು ಅಂತಂದರೆ, ಎಂಥದ್ದು ತಗೊಂಡೋದೊಂದು ಪುಲ್ಲಿ ಮರಿನಾ?
ಪಲ್ಲಿ ಮರಿ.
ಹ್ಞೂ ನೋಡಿ, ಇದು ಕೆಂಪು ಇರುವೆಗಳು ಇಲ್ಲಿಂದ ನೆಲಕ್ಕೆ ಬಿತ್ಕೊಂಡಿರೋದು. ಈ ಮಹಾಗೋಡೆಯನ್ನು ಹತ್ಕೊಂಡು ನೋಡಿ ಇಲ್ಲೇ ತಕ ಬಂದುಬಿಟ್ಟದೆ. ಕತೆ ಹೇಳುವಲ್ಲಿ ಅವಾಗ ಇಲ್ಲಿತ್ತು, ಕತೆ ಹೇಳಿ ಮುಗಿಸ್ಕೊ ಬರೋಲ್ಲಿವರೆಗೆ ಅಲ್ಲಿಗೆ ಹೋಗ್ಬಿಟ್ಟದೆ ನೋಡಿ. ಇನ್ನು ಇದನ್ನ ಎಲ್ಲಿ ತಗೊಂಡೋಯ್ತದೆ ಅನ್ನಲ್ಲ.
ಎಲ್ಲಿ ತಗೊಂಡೋಯ್ತೆ ಅಂತ.
ಹ್ಞೂ ನೋಡ್ತಾ ಇದ್ರೆ ಗೊತ್ತಾಯ್ತದೆ. ನೋಡಿ, ನಮ್ಮ ಮನೆಯ ಬೆಕ್ಕುಗಳು ಎಲ್ಲಿದ್ದಾವೆ ಗೊತ್ತಾ? ಮೀರಾ ನೋಡಿ, ಕಾಲು ಮಾತ್ರ ಕಾಣಿಸ್ತದೆ. ಬುಲ ಇಲ್ಲಿ ಬಿರ್ ಬಿರ್ ಮ್ಯಾವ್. ಬುಲ್ಲ ನೋಡಿ, ಬುಲ್ಲ ಬಿಬಿ ಇಲ್ಲಿ ಮ್ಯಾವ್ ಮ್ಯಾವ್. ಬೀರಾ ಏಯ್ ಬುಲ, ಎಲ್ಲ ಮಲಿಕೊಂಡಿದ್ಯಾ? ಹ್ಞೂ ಏನಾ
ಆಚೆಗೆ ಬೀಳೋರೆ ಕಳಚಿ ಜಗಳ ಮಾಡ್ಕೊಂಡು ಹೋಗಿ.
ಫ್ರೆಂಡ್ಸ್, ಈಗ ಕೆಲವರಿಗೆ ನನ್ನನ್ನು ನೋಡ್ತಾ ಇದ್ದರೆ ನಗು ಬರ್ಬೋದಲ್ವ? ನಾನು ಎಂತಕ್ಕೆ ಇಲ್ಲಿ ಬಂದು ಕೂತೀನಿ ಗೊತ್ತಾ? ನೋಡಿ, ಈಗ ಸ್ವಲ್ಪ ನಾನು ರಿಲ್ಯಾಕ್ಸ್ ಮೂಡಲ್ಲಿದ್ದೀನಿ. ಮಾತಾಡ್ತಾ ಇರೋದು ವಾಯ್ಸ್ ಕೇಳಿಸ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ತೋಟದಲ್ಲಿ ನೋಡಿ ಈ ಥರ ಒಂದು ಕುರ್ಚಿ ಹಾಕ್ಕೊಂಡು ಸೌತೆಕಾಯಿ ಎಲ್ಲ ತಿಂತ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಬಿಸಿಲಂತೂ ನೆತ್ತಿ ಮೇಲೆ ಬಂದುಬಿಟ್ಟಿದೆ, ಸೆಕೆ ಅಂದರೆ ವಿಪರೀತ. ಏನಂದರೆ ಫ್ರೆಂಡ್ಸು, ಈಗ ವೀಳ್ಯದೆಲೆ ಸಾರಿಗೆ ಮಾಡ್ತೀನಲ್ಲ ನಾನು, ನಮಗೆ ಕೈಗೆ ಮತ್ತು ಕಾಲಿಗೆಲ್ಲ ಕೆಲಸ ಮಾಡೋದು ಬೇಗ ಕಾಣಿಸ್ತದೆ, ಆದರೆ ಕಣ್ಣು ಕೆಲಸ ಮಾಡೋದು ಮಾತ್ರ ನಮಗೆ ಕಾಣಿಸೋದೇ ಇಲ್ಲ ನೋಡಿ. ಹಾಗಾಗಿ ಕಣ್ಣು ಫುಲ್ಲು ಏನು ಹೇಳಿ ಕೆಲಸ ಮಾಡಿ ಮಾಡಿ ಸುಸ್ತಾಗಿಬಿಟ್ಟಿದೆ. ಹಾಗಾಗಿ ಈಗ ಕಣ್ಣಿಗೊಂದು ಸೌತೆಕಾಯಿಯಿಂದ ರಿಲ್ಯಾಕ್ಸ್ ಕೊಟ್ಟಿದ್ದೀನಿ ನೋಡಿ. ಆಮೇಲೆ ಇದೆಂತ ಬಿದ್ದು ಬಿದ್ದು ಹೋಗ್ತದೆ. ಆಮೇಲೆ ಒಬ್ಬ ಆಮೇಲೆ ಫ್ರೆಂಡ್ಸ್, ಒಂದು ಹೇರ್ಗೂ ಕೂಡ ಅಷ್ಟೇ ಒಂದು ಹೇರ್ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಈಗ ಸೆಕೆಗಾಲಕ್ಕೆ ಹೇರ್ಸ್ ಎಲ್ಲ ಒಂಥರ ಡ್ರೈ ಡ್ರೈ ಥರ ಆಗ್ತದೆ, ಆಮೇಲೆ ಒಂಥರ ರಫ್ ರಫ್ ಥರ ಆಗ್ತದೆ. ಹಾಗಾಗಿ ಅದೆಲ್ಲ ಸ್ಮೂತಿ ಆಗಲಿಕ್ಕೆ ಮತ್ತು ಕೂದಲು ಸ್ವಲ್ಪ ಶೈನಿಂಗ್ ಆಗಬೇಕು, ಹಾಗೆಯೇ ಸೆಕೆಗೆಲ್ಲ ಸ್ವಲ್ಪ ತಲೆಯೆಲ್ಲ ತಂಪು ತಂಪಾಗಿರಬೇಕು ಅಂತ ಒಂದು ಹೇರ್ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಸ್ವಲ್ಪ ಒಂದು ಹತ್ತು ನಿಮಿಷ ಹೀಗೆ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋದು. ಇದೆಂತ ಬಿದ್ದು ಬಿದ್ದೇ ಹೋಗ್ತದೆ. ಹಾಗೆ ಸೌತೆಕಾಯಿನ ತಿಂತ ಬಿಸಿಲು ಹೊತ್ತಲ್ಲಿ ಒಳ್ಳೆ ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ನಾನು ಬ್ಯೂಟಿ ಬಗ್ಗೆ ಎಲ್ಲ ಕೇರ್ ಮಾಡಲಿಕ್ಕೆ ಹೋಗೋದಿಲ್ಲ, ಏನಿದ್ದರೂ ಆರೋಗ್ಯವನ್ನು ಕಾಳಜಿ ತಗೊಳ್ತೀನಿ. ಸೊ ಈಗ ಹೇರ್ ಪ್ಯಾಕ್ ಈ ಥರದನ್ನೆಲ್ಲ ಮಾಡ್ತೀನಿ. ಮತ್ತು ಏನು ಹೇಳಿ ಬ್ಯೂಟಿ ಟಿಪ್ಸು, ಕೆಲವೊಬ್ಬರು ಫೇಸ್ ಪ್ಯಾಕು ಈ ಥರದನ್ನೆಲ್ಲ ಟ್ರೈ ಮಾಡ್ತಾ ಇರ್ತಾರೆ ನೋಡಿ. ನಾನು ಆ ಥರಕ್ಕೆಲ್ಲ ಹೋಗೋದಿಲ್ಲ, ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ತೀನಿ ಅಷ್ಟೇ. ಮತ್ತು ಬ್ಯೂಟಿ ಮೇಂಟೇನು, ಅದ್ರ ಕೇರು, ಆ ಥರದಕ್ಕೆ ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ. ಸೊ ನನಗೆ ಯಾವಾಗಲೂ ನ್ಯಾಚುರಲ್ ಬ್ಯೂಟಿನೇ ಇಷ್ಟ. ನೋಡಿ, ಇದೆಲ್ಲ ಒಂದು
ಆರೋಗ್ಯದ ಕಾಳಜಿ ನೋಡಿ. ಹಾಗೆ ಈಗ ಸೆಕೆಗೆಲ್ಲ ಸ್ವಲ್ಪ ಆರೋಗ್ಯವನ್ನು ಕೇರ್ ಮಾಡ್ತಾ ಇರಬೇಕು. ಹಾಗಾಗಿ ನೋಡಿ ಈ ತೋಟದಲ್ಲಿ ತಂಪು ಗಾಳಿ ಬೀಸ್ತಾ ಇರ್ತದೆ. ಸೊ ಹೀಗೆ ರಿಲ್ಯಾಕ್ಸ್ ಮಾಡ್ತಾ ಇದ್ದರೆ ಎಷ್ಟು ಖುಷಿ ಅಲ್ವಾ. ನೋಡಿ ಫ್ರೆಂಡ್ಸ್, ಸಂಜೆ ಈಗ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಸಳೆ ಬಜ್ಜಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬಸಳೆ ಬಜ್ಜಿ ಸೂಪರ್ ಆಗ್ತದೆ ತಿನ್ನಲಿಕ್ಕೆ. ಇದು ನೋಡಿ ಹೀಗಾಗಿದೆ ನೋಡಿ, ಭಾಳ ಕ್ರಿಸ್ಪಿ ಕೂಡ ಆಗಿದೆ ನೋಡಿ. ಈ ಥರ ಇರಬೇಕು. ಬಾ ಬಲ.
ಇವತ್ತು ಸಂಜೆ ಸಡನ್ನಾಗಿ ನಮ್ಮ ಮನೇಲಿ ನೆಂಟರು ಬಂದಿದ್ದಾರೆ. ಹಾಗಾಗಿ ಅವರಿಗೊಂದು ಸಂಜೆ ಟೈಮಲ್ಲಿ ಶರ್ಬತ್ತು ಹಾಗೆಯೇ ಅಕ್ಕಿ ಹಪ್ಪಳ ಮತ್ತು ಬಸಳೆ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿಯನ್ನು ಮಾಡಿಕೊಡ್ತಾ ಇದ್ದೀವಿ. ಹಾಗೆ ನಮ್ಮೂರ ಒಂದು ಹುಡುಗಿದು ಮದುವೆ ಬಂತು, ಮಂದಾರ ಅಂತ. ಸೊ ಅವಳು ನಮ್ಮಪ್ಪ ರಾಘಣ್ಣನ ಮನೆಗೆ ಬಂದಿತ್ತು. ಹಾಗೆ ನಮ್ಮ ಮನೆಗೂ ಕೂಡ ಬಂದಿದ್ದರು. ಅವಳಿಗೂ ಕೂಡ ಒಂದು ಹಾರೈಸಿ ಅರಿಶಿನ ಕುಂಕುಮನ ಕೊಟ್ವಿ. ಇನ್ನು ನೆಂಟರು ಯಾರು ಅಂತಂದರೆ ನಮ್ಮ ಇಟ್ಟು ಮಾವನ ಹೆಂಡತಿ ಇದ್ದಾರಲ್ಲ, ನಮ್ಮ ಅಜ್ಜಿ ಮನೆ ಅತ್ತೆ, ಅತ್ತೆಯ ಅಕ್ಕನ ಮಕ್ಕಳು. ಅವರ ಮನೆ ತೆಂಗಿನಗುಂಡಿ ಭಟ್ಕಳ ಆಗ್ತದೆ. ಸೊ ಒಬ್ಬರನ್ನ ಮದ್ ಇಬ್ಬರನ್ನೂ ಕೂಡ ಮದುವೆ ಮಾಡಿಕೊಟ್ಟಿದ್ರು, ರತ್ನಕ್ಕ ಮತ್ತು ಮಮತಕ್ಕ ಅಂತ, ಮತ್ತು ಅವರ ಮಕ್ಕಳು ನೋಡಿ. ಹಾಗೆ ರತ್ನಕ್ಕ ತೆಂಗಿನಗುಂಡಿಯಲ್ಲೇ ಅಲ್ಲಿ ಸ್ವಲ್ಪ ಹತ್ತು ದೂರದಲ್ಲೇ ಮದುವೆ ಆಗಿದ್ದಾರೆ, ತಾಯಿ ಮನೆ ಹತ್ರನೇ. ಇನ್ನು ಮಮತಕ್ಕ ಅಂತ ಅವರು ಮುರುಡೇಶ್ವರದಲ್ಲಿ ಮದುವೆ ಆಗಿದ್ದಾರೆ ನೋಡಿ. ಅವರೆಲ್ಲರೂ ಕೂಡ ಈಗ ಚಿಕ್ಕಮ್ಮನ ಮನೆಗೆ ಉಳಿಲಿಕ್ಕೆ ಅಂತ ಬಂದಿದ್ದಾರಲ್ಲ, ಹಾಗೆಯೇ ನಮ್ಮ ಮನೆ ಕೂಡ ಹತ್ತಿರ ಇರೋದ್ರಿಂದ ಇನ್ನು ನಮ್ಮ ಮನೆಗೆ ಕೂಡ ಬಂದಿದ್ರು ಇವತ್ತು. ಹಾಗೆ ಅವರಿಗೆಲ್ಲ ಸ್ವಲ್ಪ ಈ ಥರ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ಟು ಆದಮೇಲೆ ಇನ್ನು ವೀಳ್ಯದೆಲೆ ಸಾರಿಗೆ ಎಲ್ಲ ಮುಗೀತು ಇವತ್ತಿನ ದಿನ ನೋಡಿ. ಇಷ್ಟು ಸಾರಿಗೆ ಮಾಡಾಗಿದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Take care, bye.